Sri Siddaganga Swamiji to bless us.
ಪೂಜ್ಯ ಗುರುದೇವರನ್ನ ತನುಮನದಲ್ಲಿ ಸ್ಮರಿಸಿಕೊಳ್ತಾ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳೇ ಆಗಮಿಸಿ ನಿಮ್ಮೆಲ್ಲರನ್ನ ಕುರಿತು ಮಾತನಾಡಿದಂಥ ಹನುಮಂತರಾಯರವರೇ, ನಮ್ಮ ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದ ಶ್ರೀ ಶಿವಕುಮಾರ್ ಅವರೇ, ನಮ್ಮ ಕೋಆರ್ಡಿನೇಟರ್ ಆದ ಶ್ರೀ ಲಿಂಗರಾಜರವರೇ, ಮುಖ್ಯಸ್ಥರಾದ ರೂಪಶ್ರೀ ಮೇಡಮ್ ಅವರೇ, ಎಲ್ಲ ಶಿಕ್ಷಕರೇ, ಪೋಷಕರೇ, ಪ್ರೀತಿಯ ಮಕ್ಕಳೇ, ನೀವೆಲ್ಲ ಬಹಳ ಉತ್ಸಾಹದಿಂದ ನಿರೀಕ್ಷೆ ಮಾಡ್ತಾ ಇರುವಂತಹದ್ದು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು. ಯಾರು ಕೂಡ ಇಲ್ಲಿ ಮಾತು ಕೇಳುವಂತಹ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಇಲ್ಲಿ ನಮ್ಮ ಹನುಮಂತರಾಯರವರು ಒಳ್ಳೊಳ್ಳೆ ಮಾತುಗಳನ್ನು ನಿಮಗೆ ತಿಳಿಸಿದ್ರು. ನಿಮಗೆ ಚಪ್ಪಾಳೆ ಹೊಡೆಯಕ್ಕೆ ಅವಕಾಶ ಇತ್ತು, ಆದರೆ ಕೊನೆಗೆ ಚಪ್ಪಾಳೆ ಹೊಡೆದ್ರೆ ಯಾಕಪ್ಪ ಅಂದ್ರೆ ಬೇಗ ಮುಗಿಸ್ಲಿ ಅಂತ ಹೇಳಿ. ಪೋಷಕರನ್ನ ಕುರಿತು, ತಮ್ಮ ಜವಾಬ್ದಾರಿಯನ್ನ ಕುರಿತು, ಕರ್ತವ್ಯವನ್ನ ಕುರಿತು ಬಹಳ ಉದಾಹರಣೆಗಳ ಸಮೇತವಾಗಿ ನಿಮಗೆಲ್ಲ ತಿಳಿಸಿದ್ದಾರೆ. ನಾವೆಲ್ಲ ಒಂದು ಸಂಗಮದಲ್ಲಿ ಇದ್ದೀವಿ. ಈಗ ಇಂಥ ಕಾರ್ಯಕ್ರಮಗಳೆಲ್ಲವೂ ಕೂಡ ಒಂದು ಸಂಗಮ, ಇದು confluence of teachers, parents and students. ಯಾವತ್ತೂ ಇಷ್ಟೊಂದು ಪೋಷಕರಾಗಲಿ, ಮಕ್ಕಳಾಗಲಿ, ಶಿಕ್ಷಕರಾಗಲಿ ಒಂದೆಡೆ ಸೇರೋದಿಲ್ಲ. ಇಂಥ ಅಕೇಶನ್ ಮಾತ್ರ ಎಲ್ಲರೂ ಒಟ್ಟಾಗಿ ಸೇರುವಂತಹ ಒಂದು ಕಾರ್ಯ ಇದು. ಈ ಸಂದರ್ಭದಲ್ಲಿ ನಿಮ್ಮನ್ನ ಕುರಿತು, ವಿಶೇಷವಾಗಿ ಪೋಷಕರನ್ನ ಕುರಿತು, ನಿಮ್ಮ ಜವಾಬ್ದಾರಿನ ಕುರಿತು ಬಹಳ ಮಾತುಗಳನ್ನು ತಿಳಿಸಿದ್ದಾರೆ. ಮಕ್ಕಳು ಬೆಳೆಯುವಂತಹದ್ದು ಎರಡು, ಒಂದು ಮನೆ ಮತ್ತೊಂದು ಶಾಲೆ. ಇವೆರಡೂ ಕೂಡ ಅತ್ಯಂತ ಮುಖ್ಯವಾಗಿರುವಂತಹವುಗಳು, ಪ್ರಮುಖವಾಗಿರುವಂತಹವು. ನೀವೆಲ್ಲ ನೋಡಿದಾಗೆ ಜೀವ ವಿಮೆ, ಲೈಫ್ ಇನ್ಶೂರೆನ್ಸ್ ಕಂಪನಿಯ ಒಂದು ಸಿಂಬಲ್ ಏನಪ್ಪಾ ಅಂದ್ರೆ ಉರಿಯುತ್ತಿರುವ ಜ್ಯೋತಿಯನ್ನು ಎರಡು ಕೈಗಳಲ್ಲಿ ಅದನ್ನು ರಕ್ಷಣೆ ಮಾಡಿರುವಂತಹದ್ದು. ಹಾಗೆ ಬೆಳೆಯುವ ಮಕ್ಕಳನ್ನ ರಕ್ಷಣೆ ಮಾಡುವಂತ ಎರಡು ಕೈಗಳು ಅಂದ್ರೆ ಒಂದು ಪೋಷಕರು ನೀವು ಕೂತಿರುವಂತಹವರು, ಮತ್ತೊಂದು ಶಿಕ್ಷಕರು. ಈ ಎರಡೂ ಕೈಗಳು ಚೆನ್ನಾಗಿದ್ದಾಗ ಮಾತ್ರ ಆ ಜ್ಯೋತಿ ಪ್ರಜ್ವಲವಾಗಿ ಉರಿಯೋದಕ್ಕೆ ಸಾಧ್ಯ ಆಗುವಂತಹದ್ದು, ಮಕ್ಕಳು ಬೆಳೆಯೋದಕ್ಕೆ ಸಾಧ್ಯ ಆಗುವಂತಹದ್ದು. ಅದರಲ್ಲಿಯೂ ಕೂಡ ನಿಮ್ಮ ಪಾತ್ರ ದೊಡ್ಡದು, ಪೋಷಕರ ಪಾತ್ರ ದೊಡ್ಡದು. ಮೊದಲು ನೀವೇನು ಹೇಳ್ಕೊಡ್ತೀರಿ, ಮೊದಲು ಅದು ಮಕ್ಕಳ ಮನಸ್ಸಿನ ಮೇಲೆ ಮೂಡಿರುತ್ತೆ. ಬಾಲ್ಯದೊಳು ತಂದೆ ಮಕ್ಕಳಿಗೆ ವಿದ್ಯೆ ಅಕ್ಕರಗಳ ನರಿಪದಿದ್ದರೆ ಕೊಂದಂ, ಲಕ್ಕದನವಿರಲು ಕೆಡಗುಂ ಚಿಕ್ಕಂದಿನ ವಿದ್ಯೆ ಬರಗು ಚೂಡಾರತ್ನ ಅಂತ ಹೇಳ್ತಾರೆ. ಯಾವ ವಿದ್ಯೆ ನೀವು ಮನೆಯಲ್ಲಿ ಕಲಿಸ್ಕೊಡ್ತೀರೋ ಅದನ್ನು ನೀವು ಸರಿಯಾಗಿ ಕಲಿಸ್ಕೊಡದೆ ಹೋದರೆ ಅವನನ್ನ ಕೊಂದ ಹಾಗೆ. ನೀವೆಷ್ಟೇ ಸಂಪತ್ತಿಟ್ಟರು ಏನೂ ಪ್ರಯೋಜನ ಆಗೋದಿಲ್ಲ. ಆದ್ದರಿಂದ ಪೋಷಕರ ಪಾತ್ರ ಬಹಳ ದೊಡ್ಡದಿಲ್ಲ. ಮಕ್ಕಳು ಹುಟ್ಟಿದ ಆರಭ್ಯ ಒಂದು ಹಂತದವರೆಗೆ ಬೆಳೆಯುವಂತಹದ್ದು ನಿಮ್ಮ ಸಮಯದಲ್ಲಿ ಬೆಳೀತಾರೆ. ನಿಮ್ಮ ಮಾತು, ನಿಮ್ಮ ರೀತಿ, ನಿಮ್ಮ ನಡವಳಿಕೆ ಎಲ್ಲವೂ ಕೂಡ ಮಗುವಿನ ಮೇಲೆ ಅಕ್ಷರೀಯದ ಪ್ರಭಾವವನ್ನು ಬೀರ್ತಾ ಹೋಗ್ತಾ ಇದೆ. ಆದ್ದರಿಂದ ಇವತ್ತು ಪೋಷಕರು ಶಿಕ್ಷಕರಾಗಬೇಕು, ಶಿಕ್ಷಕರು ಪೋಷಕರಾಗಬೇಕು. ಈ ಎರಡೂ ಕೂಡ ಜವಾಬ್ದಾರಿಯುತವಾಗಿರುವಂತಹದ್ದು. ಪೋಷಕರು ಕೂಡ ಶಿಕ್ಷಕರ ಸ್ಥಾನ ವಹಿಸ್ಕೋಬೇಕು, ಶಿಕ್ಷಕರು ತನ್ನ ಪೋಷಕರ ಸ್ಥಾನವನ್ನು ವಹಿಸಿಕೊಂಡ್ರೆ ಇಬ್ಬರು ಕೂಡ ಉತ್ತಮವಾದಂಥ ರೀತಿಯಲ್ಲಿ ಶಿಕ್ಷಣಕ್ಕೆ ಕೆಲಸವನ್ನ, ಮಕ್ಕಳಿಗೆ ಸೇವೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುವಂತಹದ್ದು. ಏಕೆಂದರೆ ಶಿಕ್ಷಕರು ಕೂಡ ಕೇವಲ ಬೋಧನೆ ಮಾಡುವಂಥದ್ದಷ್ಟೇ ಅಲ್ಲ, ಆ ಮಕ್ಕಳಿಗೆ ತಾಯಿತನದ ಒಂದು ಗುಣವನ್ನು ಇಟ್ಟುಕೊಂಡು ಬೋಧನೆಯನ್ನು ಮಾಡಬೇಕಾಗಿರುವಂತಹದ್ದು ಶಿಕ್ಷಕರ ಜವಾಬ್ದಾರಿಯೂ ಕೂಡ. ಅದಕ್ಕಾಗಿ parents are the first teachers, teachers are the second parents ಅನ್ನುವಂತಹ ಒಂದು ಮಾತು. ಹಾಗೆ ಇವತ್ತು ಪೋಷಕರು ಕೂಡ ತಮ್ಮ ಜವಾಬ್ದಾರಿಯನ್ನು ಅರಿತುಕೊಳ್ಬೇಕು, ಶಿಕ್ಷಕರು ತಮ್ಮ ಕರ್ತವ್ಯವನ್ನು ಅರಿತುಕೊಳ್ಬೇಕು. ಇಬ್ಬರು ಚೆನ್ನಾಗಿದ್ದಾಗ ಮಾತ್ರ ಮಕ್ಕಳು ಒಳ್ಳೆಯ ಸಂಸ್ಕಾರಯುತವಾಗಿ ಉತ್ತಮವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ನಿಮಗೆ ಇಲ್ಲಿ ಅನೇಕ ಉದಾಹರಣೆಗಳನ್ನು ಅವರು ಕೊಟ್ಟರು, ಪೋಷಕರನ್ನ ಹೇಗೆ ಮಕ್ಕಳು ಅನುಕರಣೆ ಮಾಡ್ತಾರೆ. ನಮ್ಮದೇ ಒಂದು ಉದಾಹರಣೆ ಏನಪ್ಪಾ ಅಂದ್ರೆ, ಮಕ್ಕಳನ್ನ ಕರ್ಕೊಂಬರ್ತಾರೆ ಮಠಕ್ಕೆ, ನಮಸ್ಕಾರ ಮಾಡು ನಮಸ್ಕಾರ ಮಾಡು ಅಂದ್ರೆ ನೀವು ತಲೆ ಹತ್ತಿರೂ ನಮಸ್ಕಾರ ಮಾಡಲ್ಲ ಅವರು. ಅವ್ರ ತಂದೆ ತಾಯಿಗಳು ನಮಸ್ಕಾರ ಮಾಡಿದ್ಮೇಲೆ ಓ ಅಪ್ಪ ಅಮ್ಮ ಮಾಡ್ತಾರೆ ಅಂತ ಆಮೇಲೆ ಅವರು ಮಾಡ್ತಾರೆ. ಅಂದ್ರೆ ಸಣ್ಣ ಉದಾಹರಣೆ ನಿಮ್ಗೆ ಹೇಳುವಂತ ಅಂದ್ರೆ ಮಕ್ಕಳು ನಿಮ್ಮನ್ನ ಯಾವ ರೀತಿ ಅನುಕರಣೆ ಮಾಡ್ತಾರೆ ಅನ್ನೋದಕ್ಕೆ. ಆದ್ರಿಂದ ಇವತ್ತು ಶಿಕ್ಷಕರು ಮಕ್ಕಳಿಗೆ ಆದರ್ಶ ಆಗಬೇಕು, ಪೋಷಕರು ಮಕ್ಕಳಿಗೆ ಆದರ್ಶ ಆಗಬೇಕು. ಈ ಒಂದು ಶಾಲೆಯಲ್ಲಿ ಮಕ್ಕಳು ಬೋಧನೆ ಮಾಡಿದ ಶಿಕ್ಷಕರು ಸತ್ಯ ಹೇಳಬೇಕು, ಸುಳ್ಳು ಹೇಳಲೇಬಾರದು ನೀವು ಅಂತ ವ್ಯಾಪಾರನೆ ಮಾಡಿದ್ರು. ಮಗು ಮನೆಗೆ ಹೋಯ್ತು. ಮನೇಲಿ ಅಪ್ಪ ಇದ್ದ, ಟಿವಿ ನೋಡ್ತಾ ಕೂತಿದ್ದ, ಏನೋ ಧಾರಾವಾಹಿ ಬಹಳ ಒಳ್ಳೆ ಧಾರಾವಾಹಿ ಬರ್ತಾ ಇತ್ತು. ಕಾಲಿಂಗ್ ಬೆಲ್ ಬಂದ್ಬಿಡ್ತು ಆಚೆ. ಕಾಲಿಂಗ್ ಬೆಲ್ ಬಂದಾಗ ಮಗು ಹೇಳ್ದ ಮಗನಿಗೆ, ನೋಡು ಯಾರೋ ಬಂದವರೇ, ನಾನು ಇಲ್ಲ ಅಂತ ಹೇಳ್ಬಿಡು, ಹೊರಗಡೆ ಹೋಗಿ ಅಂತ ಹೇಳ್ದ. ಆ ಮಗು ಅವಾಗ ತಾನೇ ಕೇಳ್ಕೊಂಬಂದದೆ, ಸುಳ್ಳು ಹೇಳಬಾರ್ದು, ನಿಜ ಹೇಳ್ಬೇಕು ಅಂತ. ಮಗು ಏನ್ ಮಾಡ್ಬೇಕು ಅವಾಗ? ಅದಕ್ಕೆ ತಲೆ ಕೆಟ್ಟೋಯ್ತು, ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಕಾಲಿಂಗ್ ಬೆಲ್ ಮಾಡಿದ್ರೆ ಆಚೆ ಹೋಗಿ ಹೇಳಿ ನಮ್ಮ ಅಪ್ಪ ಮನೆ ಅಂತ ಹೇಳ್ಬೇಕಾ ಬೇಡ? ಇದು ಸಮಸ್ಯೆ ಆಗುತ್ತೆ. ಹೀಗೆ ಮಕ್ಕಳಲ್ಲಿ ಗೊಂದಲ ಉಂಟಾಗಬಾರ್ದು ಯಾವತ್ತೂ ಕೂಡ, ಅವರ ಗೊಂದಲಕ್ಕೆ ಒಳಗಾಗಬಾರ್ದು. ಇಲ್ಲಿ ಬೋಧನೆ ಮಾಡೋದು ಒಂದೇ ಇರಬೇಕು, ಮನೆಯಲ್ಲಿ ಅದು ಪಾಲನೆ ಮಾಡೋದು ಒಂದೇ ಇರಬೇಕು. ಆವಾಗ ಮಕ್ಕಳ ಮೇಲೆ ಒಂದು ಪರಿಣಾಮ ಬೀರೋದಕ್ಕೆ ಸಾಧ್ಯ ಆಗುವಂತಹದ್ದು. ಇವೆಲ್ಲ ಬಹಳಷ್ಟು ಸಂಖ್ಯೆಯಲ್ಲಿ ಪೋಷಕರಲ್ಲಿ ಸೇರಿರುವಂತಹದ್ದು ನಿಮಗೆ ಕುರಿತು ಹೇಳುವಂಥ ಅಗತ್ಯ ಇಲ್ಲ. ನೀವೆಲ್ಲ ನೀವು ಎಜುಕೇಟೆಡ್ ಆಗಿರ್ತೀರಿ. ಇವತ್ತು ಯಾರು ಅಶಿಕ್ಷಿತರೇನಲ್ಲ ಇಲ್ಲಿ. ನೀವು ಇವತ್ತು ನಮ್ಮ ದೇಶದಲ್ಲಿ ಏನಪ್ಪಾ ಅಂದ್ರೆ ಶಿಕ್ಷಿತರಿಗಿಂತ ಅಶಿಕ್ಷಿತರೇ ಎಷ್ಟೋ ವಾಸಿ ಅಂತ ಭಾವನೆ ಇತ್ತು ಇವತ್ತು. ಇವತ್ತೆಲ್ಲ ಶಿಕ್ಷಿತರಾಗಿದ್ದೇವೆ, ಆದರೆ ಅಶಿಕ್ಷಿತ ಜೀವನವನ್ನ ನಾವು ನಡೆಸುವಂತವರೇ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಎಜುಕೇಶನ್ ಪಡೆದಷ್ಟು ಪಡೆದಷ್ಟು ನಾವೆಲ್ಲ ಅನಾಗರಿಕತನೆಯ ಗುಣಗಳನ್ನೇ ಧರಿಸ್ಕೊಳ್ಳುವಂತ ಪ್ರಯತ್ನವನ್ನು ಜಾಸ್ತಿ ಆಗ್ತಾ ಇದೆ. ಆದ್ರಿಂದ ನೀವು ನಿಮ್ಮ ಸ್ಥಾನ ದೊಡ್ಡದು, ನಿಮ್ಮ ಜವಾಬ್ದಾರಿ ದೊಡ್ಡದಾಗಿರುವಂತಹದ್ದು. ನಿಮ್ಮ ಸ್ಥಾನವನ್ನು ಅರಿತು ಮಕ್ಕಳಿಗೆ ಉತ್ತಮ ಆದರ್ಶಗಳನ್ನು ರೂಪಿಸಿ. ಇವತ್ತು ಮಕ್ಕಳನ್ನು ಕೇಳಬೇಕು, ನಿನ್ಗೆ ಯಾರಪ್ಪ ಆದರ್ಶ ಅಂದ್ರೆ ರಾಜ್ಕುಮಾರ್ ಆದರ್ಶ, ವಿಷ್ಣುವರ್ಧನ್ ಆದರ್ಶ, ಆರ್.ಕೆ ಆದರ್ಶ, ಮತ್ತೊಂದು ಯಾವ್ದೋ ಸಿನಿಮಾದವರು. ಅವ್ರ ಫೋಟೋ ಯಾರು ಇಕ್ಕತ್ತಾರೆ? ಸಿನಿಮಾ ಫೋಟೋ ಇಕ್ಕತ್ತಾರೆ ಹೊರತು ಅಪ್ಪ ಅಮ್ಮನ ಫೋಟೋ ಇಕ್ಕಳಲ್ಲ.
ಇಲ್ಲ ಕ್ರಿಕೆಟ್ನವ್ರು ಇಟ್ಕೊಂಡ್ಬಿಡ್ತಾರೆ ಜಾಸ್ತಿ. ಇವೆರಡು ಬಿಟ್ಟರೆ ಅವ್ರು ಯಾರೂ ಬೇಕಾಗಿಲ್ಲ ಅವ್ರಿಗೆ. ಅದು ಹೋಗ್ಬೇಕು ಅವ್ರಿಗೆ. ನಮ್ಮ ಕ್ರಿಕೆಟ್ನವನು ಅಲ್ಲ, ಸಿನಿಮಾದವನಲ್ಲ, ಅವರಿಬ್ಬರು ಹಾಳು ಮಾಡೋರೇ ಜಾಸ್ತಿ. ಇನ್ನು ನಿಮ್ಮನ್ನೆಲ್ಲ ಮನಸ್ಸು ಕೆಡಿಸೋರು ಜಾಸ್ತಿ ಅವರೇ, ನಿಮ್ಗೆ ಹಾಳು ಮಾಡೋರು ಜಾಸ್ತಿ ಇದೆ. ಆದರೆ ಅವರೇ ನಿಮ್ಮನ್ನು ಜಾಸ್ತಿ ಇಟ್ಕೊಳ್ಳುವಂಥ ಪ್ರಯತ್ನ ಮಕ್ಕಳು ಮಾಡ್ತಾ ಇರ್ತಾರೆ. ಅದು ನಡೆಸ್ಬೇಕಾದ್ರೆ ನನ್ನ ತಾಯಿ ನನಗೆ ಆದರ್ಶ, ನನ್ನ ತಂದೆ ನನಗೆ ಆದರ್ಶ, ನನ್ನ ಶಿಕ್ಷಕ ನನಗೆ ಆದರ್ಶ ಅನ್ನುವಂಥ ಭಾವನೆ ಬಂದರೆ ಅದು ಸಾರ್ಥಕವಾದಂಥ ಒಂದು ಕೆಲಸ ಆಗುವಂತಹದ್ದು. ಒಟ್ಟಿನಲ್ಲಿ ನೀವೆಲ್ಲ ಒಂದು ನಂಬಿಕೆ ಇಟ್ಟು, ಒಂದು ಹೋಪ್ ಇಟ್ಟುಕೊಂಡು ನಮ್ಮ ಈ ಶಿಕ್ಷಣ ಸಂಸ್ಥೆಗೆ, ನಮ್ಮ S.B.H.P.S ಪಕ್ಕದಲ್ಲಿ SBPPS, ಇದು S.B.H.P.S ಒಂದು ಎಚ್ ಸೇರ್ಕೊಂಡ್ರೆ ಜಾಸ್ತಿ ಇರುತ್ತೆ. ಈ ಎಚ್ ಸೇರ್ಕೊಂಡಿರೋದಕ್ಕೆ ನಮ್ಮ ರೂಪಾಶ್ರೀ ಮೇಡಮ್ ಅವರು ಹೆಚ್ಚಿಸ್ತಾ ಇದ್ದಾರೆ ನೀವು ಜಾಸ್ತಿ ಅದಕ್ಕೆ ಅಂತ ಹೇಳಬೇಕಾಗಿರುವಂತಹದ್ದು ನನಗೆ ಅನ್ನಿಸ್ತಾ ಇದೆ. ನಮ್ಮ ಈ ಒಂದು ವಸ್ತು ಪ್ರದರ್ಶನದ ಈ ಶಾಲೆ ನಮ್ಮ ಸೆಂಟ್ರಲ್ ಸಿಲೆಬಸ್ ಏನು CBS ಶಾಲೆಗಿಂತ ಕಡಿಮೆ ಇಲ್ಲ ಅಂತ ನಾನಾದರೂ ಕೂಡ ನಿಜವಾಗಿ ಹೇಳ್ತಾ ಇದ್ದೀನಿ. ರೂಪಶ್ರೀ ಮೇಡಮ್ ಅವರು ಬಂದ ಮೇಲೆ ಇದಕ್ಕೆ ಒಂದು ಹೊಸ ರೂಪವನ್ನೇ ಕೊಟ್ಬಿಟ್ಟಿದ್ದಾರೆ. ಹೆಸರು ರೂಪಶ್ರೀ, ನಮ್ಮ ಶಾಲೆಗೆ ಒಂದು ಹೊಸ ರೂಪವನ್ನು ಕೊಟ್ಟಿರುವಂತಹದ್ದು. ಹೆಚ್ಚು ಸೇರ್ಕೊಂಡಿದೆ, ಅದು ಹೆಚ್ಚಿಸುವಂಥ ಕೆಲಸವನ್ನು ಕೂಡ ಅವರು ಮಾಡುವಂಥ ರೀತಿಯಲ್ಲಿ ಈ ಶಾಲೆಯ ಗುಣಾತ್ಮಕ ಬೆಳವಣಿಗೆಗೆ ಬಹಳಷ್ಟು ಒತ್ತು ಕೊಟ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ರೆ ನಮ್ಮ ಲಿಂಗರಾಜ್ ಅದಕ್ಕೆ ಸಪೋರ್ಟ್ ಮಾಡಿ ಯಾವುದೇ ಹಂತದಲ್ಲಿ ಬೇಕಾದಂತಹ ಸೌಲಭ್ಯಗಳು ಬೇಕು ಅಂದರೆ ತಕ್ಷಣ ಅವರೆಲ್ಲ ಬಂದು ಇಬ್ಬರು ಅದನ್ನು ಮಂಜೂರು ಮಾಡಿಸ್ಕೊಂಡು ನಮ್ಮ ಈ ಶಾಲೆಯ ಬೆಳವಣಿಗೆಗೆ, ಮಕ್ಕಳ ಗುಣಾತ್ಮಕವಾದಂತಹ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡುವಂಥ ಕೆಲಸವನ್ನ ನಮ್ಮ ರೂಪಶ್ರೀ ಮೇಡಮ್ನವರು ತಮ್ಮ ಅವರೆಲ್ಲ ಟೀಚರ್ಸ್ ವೃಂದ ಇದೆಯಲ್ಲ ಅವರೆಲ್ಲರಿಗೂ ಕೂಡ ಒಂಚೂರು ತರಬೇತಿ ಚೆನ್ನಾಗಿ ಕೊಟ್ಟಿದ್ದಾರೆ. ಈಗ ಒಂದು ವರ್ಷ ಎರಡು ವರ್ಷದಿಂದನೂ ಕೂಡ ಅವ್ರನ್ನೂ ಅವರ ಜೊತೆಲೇ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಪ್ರಾರಂಭದಲ್ಲೆಲ್ಲ ಅವ್ರಿಗೆ ಕಷ್ಟ ಆಗ್ತಿತ್ತು, ಆದ್ರೆ ಇವಾಗ ಗೊತ್ತಾಗಿದೆ ಇಲ್ಲ ಚೆನ್ನಾಗಿದೆ, ಒಳ್ಳೇದಾಗ್ತಾ ಇದೆ ಅಂತೇಳಿ ಅವರಿಗೆ ಅನಿಸ್ತಾ ಇರುವಂತಹದ್ದು. ಆದ್ರಿಂದ ನಾನು ರೂಪಶ್ರೀ ಮೇಡಮ್ ಅವರಿಗೆ ನಾನು ಅಭಿನಂದಿಸ್ತೇನೆ. ನಮ್ಮ ಈ ಶಾಲೆಯನ್ನು ಇಷ್ಟೊಂದು ಗುಣಾತ್ಮಕವಾಗಿ ತೆಗೆದುಕೊಂಡು ಹೋಗುವಂಥ ರೀತಿ ಅದರ ಜೊತೆಲಿ ಅದಕ್ಕೆ ಕೈ ಜೋಡಿಸುವಂಥ ಕೆಲಸವನ್ನ ಶಿಕ್ಷಕರು ಮಾಡ್ತಾ ಇದ್ದೀರಿ. ನೀವೆಲ್ಲ ನಿಮ್ಮ ಸ್ಥಾನವೂ ಅಷ್ಟೇ ಮುಖ್ಯವಾಗಿರುವಂತಹದ್ದು. ನೀವು ಕೂಡ ಅದಕ್ಕೆ ಒದ್ದುಕೊಂಡು ಅದರ ಜೊತೆ ಜೊತೆಲಿ ನೀವೆಲ್ಲರೂ ಕೂಡ ಆ ಒಂದು ಕೆಲಸವನ್ನ ಅಚ್ಚುಕಟ್ಟಾಗಿ ಶ್ರದ್ಧಾ ಮನೋಭಾವದಿಂದ ಮಕ್ಕಳಿಗೆ ಪ್ರೀತಿ, ಆ ತಾಯ್ತನದ ಭಾವನೆಯನ್ನು ಇಟ್ಕೊಂಡು ಓದಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ. ನೀವೆಲ್ಲ ಈ ಶಾಲೆಯನ್ನ ಪಕ್ಕದ ಶಾಲೆಗಿಂತಲೂ ಚೆನ್ನಾಗಿ ಬೆಳೆಸುವಂತ ಕೆಲಸ ಮಾಡಬೇಕು ನೀವಿನ್ನ. ಯಾಕೆಂದ್ರೆ ನಮ್ಮ ಎರಡು ಶಾಲೆನೂ ಪಕ್ಕದಲ್ಲೇ ಇದೆ, ಅಕ್ಕಪಕ್ಕದಲ್ಲಿ ಕಾಂಪೌಂಡ್ ಒಂದಿದೆ ಅಷ್ಟೇ ಅಲ್ಲಿ. ಅದರಿಂದ ಕಾಂಪೌಂಡ್ ಇದ್ರೆ ಏನು ತೊಂದರೆ ಇಲ್ಲ. ಆದ್ರೆ ಇಲ್ಲಿ ಮಕ್ಕಳ ಬರುವಂತಹವರು ನಿಮಗೆ ಗೊತ್ತಿರುವಂತಹದ್ದು ಮಿಡಲ್ ಕ್ಲಾಸ್ ಮಕ್ಕಳು ಬರ್ತಾರೆ, ಪೇರೆಂಟ್ಸ್ ಇರುವಂತಹವರು, ಅಲ್ಲೆಲ್ಲ ಅಫೋರ್ಡ್ ಮಾಡೋಕ್ಕಾಗದೇ ಇರುವಂತಹವ್ರು ಇಲ್ಲಿ ಬರ್ತಾರೆ. ಈ ಮಕ್ಕಳಿಗೂ ಕೂಡ ಅಷ್ಟೇ ಒಂದು ಗುಣಮಟ್ಟವಾದಂತಹ ಶಿಕ್ಷಣವನ್ನು ಅಲ್ಲಿ ಕೊಡೋದರ ಮೂಲಕ ಅಲ್ಲಿ ಆ ಮಕ್ಕಳಷ್ಟೇ ಎತ್ತರಕ್ಕೆ ಬೆಳೆಸುವಂತ ಕೆಲಸವನ್ನ ನಮ್ಮ ಈ ಶಾಲೆಯಲ್ಲಿ ಮಾಡಲಿ. ಈಗಾಗಲೇ ಮೇಡಮ್ ರಿಪೋರ್ಟ್ ಕೊಟ್ಟು ನೋಡಿದಾಗ ನೀವೆಲ್ಲ ನೋಡಿದ್ದೀರಿ. ಆ ರಿಪೋರ್ಟ್ ನೋಡಿದ್ರೆ ಯಾವ CBS ಶಾಲೆಗಿಂತಲೂ ಕೂಡ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅಂತೇಳಿ ನಾನಾದರೂ ಅಭಿನಂದನೆ ಪೂರ್ವಕವಾಗಿ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ವರ್ಷ ಪೂರ್ತಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಂಡು ಬಂದಿದ್ದಾರೆ. ನಾನು ಅವರು ಕಳಿಸ್ತಾ ಇರ್ತಾರೆ, ನಿಮ್ಮ ಅನೇಕ ಕಾರ್ಯಕ್ರಮಗಳನ್ನೆಲ್ಲ ಮೊಬೈಲಿಗೆ ಕಳಿಸ್ತಾ ಇರ್ತಾರೆ. ನಿಮ್ಮ ವಸ್ತು ಪ್ರದರ್ಶನ ಮಾಡಿದಾಗಲೂ ಕೂಡ ಅವರ ಬಗ್ಗೆ ತುಂಬಾ ಮೆಚ್ಚುಗೆಯ ಮಾತುಗಳನ್ನ ಪೋಷಕರು ಮತ್ತೆ ಮಾಧ್ಯಮದವರು ಕೂಡ ಅದಕ್ಕೆ ಕೊಟ್ಟಿರುವಂತಹವರು. ಆ ರೀತಿಯ ಮಕ್ಕಳನ್ನು ತಯಾರು ಮಾಡ್ತಾ ಇದ್ದಾರೆ. ನನ್ನ ಈ ಸಂದರ್ಭದಲ್ಲಿ ನನಗೆ ಕುಮಾರಿ ಹರ್ಷಿತಾ ಮತ್ತು ನಿರಂಜನ್ ಇವರಿಗೆ ನನ್ನ ಸ್ಪೆಷಲ್ thanks ಮತ್ತು ಕಂಗ್ರ್ಯಾಚುಲೇಷನ್ಸ್ ಅವರಿಗೆ. ತುಂಬಾ ಅವರು ಬಹಳ ಧೈರ್ಯವಾಗಿ ನಿಂತು ಬಂದು ಅವರು ಆಂಕರಿಂಗ್ ಮಾಡ್ತಾ ಇದ್ದಾರೆ. ಇದು ಈ ರೀತಿಯ ಮಕ್ಕಳಲ್ಲಿರುವಂತಹ ಗುಣಗಳನ್ನ ಅವರಿಗೆ ರೂಪಿಸಿ ಬೆಳೆಸುವಂತಹ ಕೆಲಸವನ್ನ ಒಂದು ಶಾಲೆ ಯಾವತ್ತೂ ಮಾಡಬೇಕಾಗಿರುವಂತಹದ್ದು. ಒಟ್ಟಿನಲ್ಲಿ ಹೆಚ್ಚು ಮಾತನಾಡುವಂತ ನೀವೆಲ್ಲ ಬಹಳ ಬೇಜಾರಾಗ್ತಾ ಇದೆ, ಹೆಚ್ಚು ಮಾತನಾಡ್ತಾರೆ ನಿಮಗೆ ಬೇಸರ ನಿಮಗೆ ಜಾಸ್ತಿ. ಯಾಕೆಂದ್ರೆ ಮಕ್ಕಳು ಕೂಡ ಬಹಳ ಹೊತ್ತಿನಿಂದ ಈಗಾಗಲೇ ಎಲ್ಲ ಸಿದ್ಧವಾಗಿ ನಿಮ್ಮನ್ನೆಲ್ಲ ಸಂತೋಷಪಡಿಸೋದಕ್ಕೆ ಅವರು ಕೂಡ ಕಾಯ್ತಾ ಇರುವಂತಹವರು. ಇವತ್ತು ಹನುಮಂತರಾಯರವರು ಬಂದು ಒಳ್ಳೆಯ ಮಾತುಗಳನ್ನ ನಮ್ಮ ಪೋಷಕರನ್ನ ಕುರಿತು ಹೆಚ್ಚು ಒತ್ತು ಕೊಟ್ಟು ಮಾತನಾಡಿದರೆ ಅನ್ಯಥಾ ಭಾವಿಸಬೇಡಿ. ನೀವು ನಿಮ್ಮ ಸ್ಥಾನ ದೊಡ್ಡದು. ಅವ್ರು ಮಾತನಾಡಿರುವಂತಹ ವಿಚಾರಗಳು ಅತ್ಯಂತ ಮೌಲಿಕವಾದಂತಹ ಮಾತುಗಳನ್ನು ನಿಮಗೆ ತಿಳಿಸಿದ್ದಾರೆ. ಅವರು ಹೆಚ್ಚು ಮಾತನಾಡಿರ್ಬೋದು, ಆದರೆ ಅತ್ಯಂತ ಉಪಯುಕ್ತವಾದ ಮಾತುಗಳನ್ನ ನಿಮಗೆ ತಿಳಿಸಿದ್ದಾರೆ. ಶಿಕ್ಷಕರು ಕೂಡ ಅದನ್ನ ನೀವು ಕೂಡ ಗಮನಿಸಬೇಕು, ಅದು ನಿಮಗೂ ಕೂಡ ಅನ್ವಯಿಸುವಂತಹ ಮಾತುಗಳು ಅನ್ನುವಂತಹ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶಿವಕುಮಾರ್ ಬಂದಿದ್ದಾರೆ, ನಮ್ಮ ಜನರಲ್ ಸೆಕ್ರೆಟರಿ ಅವರು, ಇದೆಲ್ಲಕ್ಕೆ ಅವರು ಕೂಡ ಮಾರ್ಗದರ್ಶನ ಮಾಡುವಂತಹವರು. ವಿಶೇಷವಾಗಿ ಲಿಂಗರಾಜ್ ಅವರು ನಮ್ಮ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಒಂದು ಕೋಆರ್ಡಿನೇಟರ್ ಆಗಿ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂತಹ ಲಿಂಗರಾಜ್ ಮಾಡ್ತಾ ಇರ್ತಾರೆ. ಬಹಳ ಕೆಲಸದ ಮಧ್ಯದಲ್ಲಿಯೂ ಕೂಡ ನಮ್ಮ ಎಲ್ಲ ಶಾಲೆಗಳಿಗೆ ಭೇಟಿ ನೀಡಿ ಆಗಿಂದಾಗಿ ಬದಲಾವಣೆ ಮತ್ತು ಹೊಸ ಹೊಸ ವಿಚಾರಗಳಿಗೆ ಏನು ಬೇಕೋ ಅವೆಲ್ಲವನ್ನ ಕೂಡ ಹೊಂದಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಈ ವಿಶೇಷವಾಗಿ ನಮ್ಮ ರೂಪಶ್ರೀ ಮೇಡಮ್ ಅವರಿಗೆ ನಾನು ಹ್ಯಾಟ್ಸ್ ಆಫ್ thanks ಹೇಳ್ತಾ, ಅವರಿಗೆ ಅವ್ರ ಟೀಮ್ ಆಫ್ the teachers ಅವರೆಲ್ಲರಿಗೂ ಕೂಡ thanks ಹೇಳ್ತಾ, ಈ ಶಾಲೆಯನ್ನ ಇನ್ನೂ ಕೂಡ ಉತ್ತಮ ಬೆಳೆಸಿ ಮಕ್ಕಳು ಇನ್ನೂ ಹೆಚ್ಚಿಂದ ಬರುವಂತ ರೀತಿಯಲ್ಲಿ ಹೊಸ ಹೊಸ ಕಾರ್ಯಕ್ರಮವನ್ನು ಆಯ್ಕೆ ಮಾಡಿಕೊಂಡು ರೂಪಿಸುವಂತ ಕೆಲಸವನ್ನು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಎರಡು ಮಾತನ್ನು.